ಮೋದಿ ಸರ್ಕಾರ ಹತ್ತು ವರ್ಷಗಳಿಂದನೂ ಜಾತಿ ಗಣತಿಯಿಂದ ದೂರ ಹೋಗ್ತಾ ಇರೋದಕ್ಕೆ ಯಾವ ಭಯ ಕಾರಣ? ಜಾತಿ ಮುಖ್ಯ ಅಲ್ಲ ಅನ್ನೋದಾದ್ರೆ ಬಡತನ, ಶಿಕ್ಷಣ ಮತ್ತೆ ಉದ್ಯೋಗಗಳಲ್ಲಿ ಅದನ್ನೇ ಅನುಸರಿಸ್ತಾ ಇರೋದು ಯಾಕೆ? ಎರಡ್ ಸಾವಿರದ ಹನ್ನೊಂದರ ಜಾತಿ ಸಮೀಕ್ಷೆ ಡೇಟಾ ಯಾಕೆ ಬಹಿರಂಗವಾಗ್ಲೇ ಇಲ್ಲ? ಅದು ಅಧಿಕಾರಸ್ಥರಿಗೆ ಅನುಕೂಲಕರವಾಗಿರ್ಲಿಲ್ವಾ? ನಿಜವಾದ ಪ್ರಾತಿನಿಧ್ಯ ಮತ್ತೆ ಸಾಮಾಜಿಕ ನ್ಯಾಯಕ್ಕಾಗಿ ಒಬಿಸಿಗಳ ಬೇಡಿಕೆಯನ್ನ ಮಣಿಸೋದಿಕ್ಕೆ ಬಿಜೆಪಿ ಈ ಹಿಂದುತ್ವ ಅಸ್ತ್ರವನ್ನ ಬಳಸ್ತಾ ಇದೆಯಾ? ಜಾತಿ ಡೇಟಾ ನಿರಾಕರಿಸುವಂತಹ ಸರ್ಕಾರ ಸಾಮಾಜಿಕ ನ್ಯಾಯವನ್ನ ನೀಡೋದಿಕ್ಕೆ ಸಾಧ್ಯನಾ ಅಥವಾ ಅದು ಮೇಲ್ಜಾತಿಯ ಸವಲತ್ತುಗಳನ್ನಷ್ಟೇ ಕಾಪಾಡ್ತಾ ಇದೆಯಾ? ಜಾತಿ ಗಣತಿಯನ್ನ ನಡೆಸದಿರೋದಕ್ಕೆ ಕೇಂದ್ರ ನೆಪ ಹೇಳ್ತಾ ಇರುವಾಗ ಬಿಹಾರ ಮತ್ತೆ ತೆಲಂಗಾಣ ಅದನ್ನ ಮಾಡಿರೋದು ಹೇಗೆ? ಭಾರತದಲ್ಲಿ ಜಾತಿ ಗಣತಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಶುರುವಾದಾಗಿನಿಂದ ಈಗ ಮೋದಿ ಸರ್ಕಾರ ಜಾತಿ ಗಣತಿ ಸಾಧ್ಯನೇ ಇಲ್ಲ ಅನ್ನುವಲ್ಲಿಂದ ಜಾತಿ ಗಣತಿಯನ್ನ ಮಾಡ್ತೇವೆ ಅನ್ನೋವರೆಗಿನ ಸುದೀರ್ಘ ಪ್ರಯಾಣವನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದಿಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದ್ರ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮುಂದಿನ ಜನಗಣತಿಯಲ್ಲಿ ಜಾತಿ ಗಣತಿಯು ಸೇರಲಿದೆ ಅಂತ ಮೋದಿ ಸರ್ಕಾರ ಈಗ ಪ್ರಕಟಿಸಿದೆ. ವಿರೋಧ ಪಕ್ಷಗಳು ಮತ್ತೆ ಸಾಮಾಜಿಕ ನ್ಯಾಯದ ಪ್ರತಿಪಾದಕರು ಹಲವು ವರ್ಷಗಳಿಂದ ಸತತವಾಗಿ ಆಗ್ರಹಿಸಿದ ಬಳಿಕ ಈಗ ಮೋದಿ ಸರ್ಕಾರದಿಂದ ಈ ಒಂದು ನಿರ್ಧಾರ ಹೊರಬಿದ್ದಿದೆ. ಆದ್ರೆ ಜನಗಣತಿನೇ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಡೆದಿಲ್ಲ. ಜನಗಣತಿ ಯಾವಾಗ ನಡೆಯುತ್ತೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಮೋದಿ ಸರ್ಕಾರ ಈಗಿನ ನಿರ್ಧಾರ ವಿಪಕ್ಷಗಳ ಒತ್ತಾಯದ ಹಿನ್ನೆಲೆಯಲ್ಲಿ ರಾಜಕೀಯ ಒತ್ತಡದಿಂದಾಗಿ ಬಂದಿರೋ ಹಾಗಿದೆ. ಹಾಗಾದ್ರೆ ಜಾತಿ ಗಣತಿ ಕುರಿತ ಬೇಡಿಕೆ ತೀವ್ರತೆ ಎಂಥದ್ದು ಅನ್ನೋದನ್ನ ನೋಡ್ಬೇಕು. ಜಾತಿ ಗಣತಿ ಯಾಕೆ ಬೇಕು? ಇವತ್ತಿನ ಭಾರತದ ಸನ್ನಿವೇಶದಲ್ಲಿ ಜಾತಿ ಗಣತಿ ಅತ್ಯಗತ್ಯ ಅನ್ನುವಂಥ ವಾದ ಪ್ರಬಲವಾಗಿಯೇ ಕೇಳಿಬಂದಿರುವಂಥದ್ದು. ಸಾಮಾಜಿಕ, ಕಾನೂನುಬದ್ಧ ಮತ್ತೆ ಆಡಳಿತಾತ್ಮಕ ಹಿನ್ನೆಲೆಯಿಂದ ಜಾತಿ ಗಣತಿ ಅಗತ್ಯವನ್ನ ಪ್ರತಿಪಾದಿಸಲಾಗ್ತಾ ಇದೆ. ಸಮಾನತೆಯ ಬಗ್ಗೆ ಸಂವಿಧಾನ ಖಾತ್ರಿಪಡಿಸಿರುವಾಗ್ಲೂ ಜಾತಿ ಪ್ರಬಲ ಸಾಮಾಜಿಕ ವಾಸ್ತವವಾಗಿದೆ ಅನ್ನೋದನ್ನ ಅಲ್ಲಗಳೆಯೋದು ಸಾಧ್ಯ ಇಲ್ಲ. ಈಗಾಗಲೇ ಇರುವಂತಹ ಬೇರೆ ಬೇರೆ ಆಯಾಮಗಳ ಸಮೀಕ್ಷೆಗಳು ಜಾತಿಗೆ ಸಂಬಂಧಪಟ್ಟಂತಹ ಅಂಶಗಳನ್ನು ಬಹಿರಂಗಪಡಿಸಿವೆ. ಅಂದ್ರೆ ಉದಾಹರಣೆಗೆ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಪ್ರಕಾರ S C, S T, O B C ಕುಟುಂಬಗಳ ಸರಾಸರಿ ಖರ್ಚು ಸಾಮಾನ್ಯ ವರ್ಗದ ಕುಟುಂಬಗಳಿಂದ ಗಮನಾರ್ಹವಾಗಿ ಕಡಿಮೆ ಇದೆ. ಎರಡ್ ಸಾವಿರದ ಹದಿನೈದು ಹದಿನಾರರ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಬಡತನದ ಮಟ್ಟವನ್ನು ಗುರುತಿಸಿರುವ ಪ್ರಕಾರ ಎಸ್ ಟಿಗಳಲ್ಲಿ ಬಡತನ ಪ್ರಮಾಣ ಶೇಕಡ ಐವತ್ತು ಪಾಯಿಂಟ್ ಆರು, ಹಾಗೆ ಎಸ್ ಸಿಗಳಲ್ಲಿ ಶೇಕಡ ಮೂವತ್ಮೂರು ಪಾಯಿಂಟ್ ಮೂರು, ಒ ಬಿ ಸಿಗಳಲ್ಲಿ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಎರಡು, ಇತರರಲ್ಲಿ ಶೇಕಡ ಹದಿನೈದು ಪಾಯಿಂಟ್ ಆರಷ್ಟಿದೆ. ಮುಸ್ಲಿಂರಲ್ಲಿಯೂ ಕೂಡ ಹೆಚ್ಚಿನ ಬಡತನ ಇದ್ದದನ್ನ ಸಮೀಕ್ಷೆ ಗುರುತಿಸಿತ್ತು. ಅಸಮಾನತೆ ಅನ್ನೋದು ಕುಟುಂಬಗಳ ಖರ್ಚು ಮತ್ತು ಅವರ ಸ್ಥಿತಿಗೆ ಮಾತ್ರನೇ ಸೀಮಿತ ಆಗಿಲ್ಲ. ಶಿಕ್ಷಣ ಮತ್ತೆ ಉದ್ಯೋಗಗಳಲ್ಲೂ ಕೂಡ ಅಸಮಾನತೆಗಳು ದೊಡ್ಡ ಪ್ರಮಾಣದಲ್ಲಿಯೇ ಕಾಣಿಸುತ್ತವೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ ನಿಯಮಿತ ಮತ್ತೆ ಸಂಬಳದ ಹುದ್ದೆಗಳಲ್ಲಿ ಹೆಚ್ಚಾಗಿ ಇರೋರು ಸಾಮಾನ್ಯ ವರ್ಗದವರೇ ಆಗಿದ್ದಾರೆ. ಆದ್ರೆ ಇದಕ್ಕೆ ವಿರುದ್ಧವಾದಂತಹ ಸ್ಥಿತಿ ಎಸ್ ಸಿ, ಎಸ್ ಟಿ ಮತ್ತೆ ಒ ಬಿ ಸಿಗಳದ್ದಾಗಿದೆ. ಅವ್ರು ಹೆಚ್ಚಾಗಿ ಅನಿಶ್ಚಿತ ಕೆಲಸಗಳನ್ನೇ ನೆಚ್ಚಿಕೊಳ್ಳುವಂತ ಪರಿಸ್ಥಿತಿ ಇದೆ. ನಮ್ಮ ಸಂವಿಧಾನ ಎಸ್ ಸಿ, ಎಸ್ ಟಿ ಮತ್ತೆ ಒ ಬಿ ಸಿಗಳಿಗೆ ಮೀಸಲಾತಿಯನ್ನು ಪ್ರತಿಪಾದಿಸಿದೆ.
ಸರ್ಕಾರಿ ಉದ್ಯೋಗಗಳು, ಶಿಕ್ಷಣದಲ್ಲಿನ ಮೀಸಲಾತಿಯ ಬಗ್ಗೆ ಸಂವಿಧಾನದ ಆರ್ಟಿಕಲ್ ಹದಿನೈದು ನಾಲ್ಕು ಮತ್ತೆ ಹದಿನಾರು ನಾಲ್ಕು ಹೇಳಿವೆ. ಪಂಚಾಯತ್ಗಳು ಹಾಗೆ ಪುರಸಭೆಗಳಂತಹ ಸ್ಥಳೀಯ ಚುನಾವಣೆಗಳಲ್ಲಿ ಈ ವರ್ಗಗಳಿಗೆ ನೀಡಬೇಕಾಗಿರುವಂತಹ ಮೀಸಲಾತಿಯ ಬಗ್ಗೆ ಆರ್ಟಿಕಲ್ ಇನ್ನೂರ ನಲವತ್ಮೂರು ಡಿ ಸಿಕ್ಸ್ ಮತ್ತೆ ಇನ್ನೂರ ನಲವತ್ಮೂರು ಟಿ ಸಿಕ್ಸ್ ಹೇಳಿವೆ. ಸಂವಿಧಾನದ ಈ ಆಶಯವನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರೋದಕ್ಕೆ ಪ್ರತಿ ಜಾತಿ ಗುಂಪಿಗೆ ನಿಖರವಾದ ಈಗಿನ ಜನಸಂಖ್ಯೆಗೆ ಅನುಗುಣವಾದಂತಹ ಡೇಟಾ ಅಗತ್ಯ ಇದೆ ಅನ್ನೋದು ಪರಿಣಿತರ ವಾದ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮೀಸಲಾತಿಯನ್ನ ನಿರ್ಧಾರ ಮಾಡೋದಿಕ್ಕೆ, ಹಿಂದುಳಿದ ಗುಂಪುಗಳನ್ನ ಗುರುತಿಸೋದಿಕ್ಕೆ ಮತ್ತೆ ಒಬಿಸಿ ಕೆನೆ ಪದರವನ್ನ ಹೊರಗಿಡೋದಿಕ್ಕೆ ಡೇಟಾ ಅಗತ್ಯ ಇದೆ ಅನ್ನೋದನ್ನ ಒತ್ತಿ ಹೇಳ್ತು. ಜಾತಿಗೆ ಸಂಬಂಧಪಟ್ಟಂತ ಇತ್ತೀಚಿನ ಡೇಟಾ ಕೊರತೆ ಹಲವಾರು ರಾಜ್ಯಗಳಲ್ಲಿನ ಸ್ಥಳೀಯ ಚುನಾವಣೆಗಳಲ್ಲಿ ಒಬಿಸಿ ಕೋಟಾಗಳನ್ನ ನಿಲ್ಲಿಸೋದಿಕ್ಕೆ ಕಾರಣ ಆಗಿದೆ. ದೊಡ್ಡ ಒಬಿಸಿ ಗುಂಪಿನೊಳಗಿನ ಉಪವರ್ಗಗಳ ವಿಚಾರವಾಗಿ ವಿಶ್ವಾಸಾರ್ಹ ಅಂಕಿಅಂಶಗಳು ಅತ್ಯಗತ್ಯ ಅಂತ ಹೇಳಲಾಗಿದೆ. ಈಗಿನ ಸ್ಥಿತಿಯಲ್ಲಿ ಆಗ್ತಾ ಇರೋ ಹಾಗೆ ಲಾಭ ಎಲ್ಲ ಈಗ ಪ್ರಬಲ ಗುಂಪುಗಳಿಗೆ ಮಾತ್ರನೇ ಸಿಗೋ ಹಾಗಾಗಿದೆ. ಅಗತ್ಯ ಇರೋರಿಗೆ ತಲುಪೋದಿಲ್ಲಿ ಬಹಳ ಮುಖ್ಯ ಆಗುತ್ತೆ. ನ್ಯಾಯಮೂರ್ತಿ ರೋಹಿಣಿ ಆಯೋಗ ಇದನ್ನು ಅಧ್ಯಯನ ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ವರದಿಯನ್ನ ಸಲ್ಲಿಸಿತ್ತು. ಜಾತಿ ಗಣತಿಯಿಂದ ಮೇಲ್ನೋಟಕ್ಕೆ ಕಾಣದ ಅಸಮಾನತೆಗಳು ಗೊತ್ತಾಗ್ತವೆ ಅನ್ನೋದು ಜಾತಿ ಗಣತಿ ಬೆಂಬಲಿಗರ ವಾದ ಆಗಿದೆ. ಉತ್ತಮ ಸಾಮಾಜಿಕ ಸುಧಾರಣೆಗಳಿಗೆ ಅಡಿಪಾಯ ಹಾಕೋದಿಕ್ಕೆ ಇದು ಅಗತ್ಯ ಅಂತ ಹೇಳಲಾಗ್ತಿದೆ. ಮೇಲ್ಜಾತಿಗಳ ಅನುಕೂಲಗಳು ಮತ್ತೆ ಕೆಳಜಾತಿಗಳ ದುಸ್ಥಿತಿಯನ್ನ ತೋರಿಸೋದಕ್ಕೆ ಇದು ಅಗತ್ಯ ಇದೆ ಅಂತ ಅವ್ರು ಹೇಳ್ತಾರೆ. ಜಾತಿಯ ಆಧಾರವಾಗಿರುವಂತಹ ಸಮಾಜದಲ್ಲಿ ಅಸಮಾನತೆ ಮತ್ತೆ ಸವಲತ್ತುಗಳ ಬಗ್ಗೆ ಪ್ರಶ್ನೆ ಮಾಡೋದು ಅವಶ್ಯವಾಗಿದ್ದು, ಅದಕ್ಕಾಗಿ ಜಾತಿ ಗಣತಿಯ ಅಗತ್ಯ ಇದೆ ಅಂತ ಅವ್ರ ವಾದ. ಹಾಗೆ ಜಾತಿ ಗಣತಿಯ ಇತಿಹಾಸವನ್ನ ಒಮ್ಮೆ ನಾವು ಗಮನಿಸೋದಾದ್ರೆ ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ಮೂವತ್ತೊಂದರವರೆಗಿನ ಜನಗಣತಿಯಲ್ಲಿ ಬ್ರಿಟಿಷರು ಜಾತಿಯನ್ನ ಕೂಡ ಎಣಿಸಿದ್ರು. ಅದು ಸಮಾಜ ಮತ್ತೆ ಸರ್ಕಾರದಲ್ಲಿ ಮೇಲ್ಜಾತಿಯವರೇ ಪ್ರಾಬಲ್ಯ ಹೊಂದಿರೋದನ್ನ ಬಹಿರಂಗಪಡಿಸಿತ್ತು. ನ್ಯಾಯಯುತ ಪ್ರಾತಿನಿಧ್ಯಕ್ಕಾಗಿ ಕೇಳುವಂತಹ ಕೆಳಜಾತಿಯವರ ಚಳುವಳಿಗಳು ಆರಂಭ ಆಗೋದಿಕ್ಕೆ ಆ ಮಾಹಿತಿ ಕಾರಣ ಆಯಿತು. ಕೆಲವು ಪ್ರದೇಶಗಳಲ್ಲಿ ಕೋಟಾಗಳನ್ನ ನೀಡೋದು ಕೂಡ ಅದರಿಂದಾನೇ ಶುರುವಾಯಿತು. ಆದ್ರೆ ಕಾಂಗ್ರೆಸ್ ನೇತೃತ್ವದ ರಾಷ್ಟ್ರೀಯತಾವಾದಿ ಚಳುವಳಿ ಜಾತಿ ಮೂಲಕ ವಿಭಜನೆ ಮಾಡೋದ್ರ ಬಗ್ಗೆ ಎಚ್ಚರವನ್ನ ವಹಿಸಿತು. ಜಾತಿಯ ಕಾರಣದ ಒಡಕು ಮುನ್ನೆಲೆಗೆ ಬಂದ್ರೆ ಬ್ರಿಟಿಷ್ ಆಳ್ವಿಕೆ ವಿರುದ್ಧದ ರಾಷ್ಟ್ರೀಯ ಏಕತೆ ಛಿದ್ರವಾಗುತ್ತೆ ಅನ್ನೋದು ಅವತ್ತಿನ ನಾಯಕರ ಆತಂಕ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಜನಗಣತಿಯಲ್ಲಿ ಜಾತಿ ಅಂಶವನ್ನ ಗೌಣವಾಗಿಸುವಂತ ಪ್ರಯತ್ನಗಳು ನಡೆದವು. ದಲಿತರನ್ನ ಪ್ರತ್ಯೇಕವಾಗಿ ಗುರುತಿಸೋದು ಹಿಂದೂ ಸಮಾಜವನ್ನ ಮುರಿಯುತ್ತೆ ಅಂತ ಮಹಾತ್ಮ ಗಾಂಧಿ ಅವರು ಭಯಪಟ್ಟಿದ್ರು. ಹಾಗೆ ಸ್ವಾತಂತ್ರ್ಯ ನಂತರ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಶುರುವಾದಂತಹ ಜನಗಣತಿಯಲ್ಲಿ ಜವಾಹರ್ಲಾಲ್ ನೆಹರು ಅವರ ಸರ್ಕಾರ ಜಾತಿ ಗಣತಿಯನ್ನ ನಿಲ್ಲಿಸ್ತು. ಜಾತಿ ಗಣತಿ ಸಾಮಾಜಿಕ ಒಡಕನ್ನ ಮೂಡಿಸುತ್ತೆ ಅನ್ನೋದು ಹಾಗ್ ನಿಲ್ಲಿಸಿದ್ರೆ ಕಾರಣ ಆಗಿತ್ತು. ಆದ್ರೆ ಸಾಮಾಜಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನ ಗುರುತಿಸಿ ಉತ್ತೇಜಿಸುವಂತ ಸಾಂವಿಧಾನಿಕ ಅಗತ್ಯ ಮುಖ್ಯ ಆಯ್ತು. ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಕಾಲೇಲ್ಕರ್ ಆಯೋಗ ರಚನೆ ಆಯ್ತು. ಅದು ಲಭ್ಯ ಇರುವಂತ ಏಕೈಕ ಡೇಟಾ ಆಗಿರುವ ಸಾವಿರದ ಒಂಬೈನೂರ ಮೂವತ್ತೊಂದರ ಹಳೆಯ ಜನಗಣತಿ ಡೇಟಾ ಆಧಾರದ ಮೇಲೆ ಸಾವಿರಾರು ಹಿಂದುಳಿದಂತಹ ಜಾತಿಗಳನ್ನ ಗುರುತಿಸ್ತು. ಆದ್ರೆ ಅದ್ರ ವರದಿ ಧೂಳು ಹಿಡಿತಾ ಬಿತ್ತು. ಅಂತಹ ವ್ಯಾಪಕ ಹಿಂದುಳಿದಿರುವಿಕೆಯನ್ನ ಒಪ್ಕೊಳ್ಳೋದಿಕ್ಕೆ ಸರ್ಕಾರನೇ ರೆಡಿ ಇರಲಿಲ್ಲ.
ಈ ಹಿಂಜರಿಕೆಯ ಹೊರತಾಗಿನೂ ಹಿಂದುಳಿದ ಜಾತಿ ಚಳುವಳಿಗಳ ದೀರ್ಘ ಇತಿಹಾಸ ಹೊಂದಿರುವಂತಹ ದಕ್ಷಿಣ ರಾಜ್ಯಗಳಲ್ಲಿ ಒಬಿಸಿ ವರ್ಗಗಳು ರಾಜಕೀಯ ಪ್ರಾಮುಖ್ಯತೆಯನ್ನು ಗಳಿಸಿದವು. ಉತ್ತರ ಭಾರತದಲ್ಲಿ ಸಮಾಜವಾದಿ ರಾಮ್ ಮನೋಹರ್ ಲೋಹಿಯಾ ಮತ್ತೆ ರೈತ ನಾಯಕ ಚರಣ್ ಸಿಂಗ್ ಅವರು ಒಬಿಸಿಗಳನ್ನ ನಿರ್ಣಾಯಕ ಶಕ್ತಿಯಾಗಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಅನ್ನ ಸೋಲಿಸಿದಂತಹ ಜನತಾ ಪಕ್ಷದ ಸರ್ಕಾರ ಹಿಂದುಳಿದ ವರ್ಗಗಳ ಸ್ಥಿತಿಯನ್ನ ತಿಳಿಯೋದಿಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮಂಡಲ ಆಯೋಗವನ್ನ ನೇಮಿಸಿತು. ಸಾವಿರದ ಒಂಬೈನೂರ ಎಂಬತ್ತರ ಮಂಡಲ ಆಯೋಗದ ವರದಿಯ ಒಂದು ಮಹತ್ವದ ತಿರುವು ಭಾರತದ ಜನಸಂಖ್ಯೆ ಶೇಕಡ ಐವತ್ತೆರಡರಷ್ಟು ಒಬಿಸಿಗಳಿದ್ದಾರೆ ಅಂತ ಆ ವರದಿ ಅಂದಾಜು ಮಾಡ್ತು. ಅದು ದೊಡ್ಡ ವಿವಾದ ಕಾರಣ ಆಯ್ತು. ಅಧಿಕಾರದಲ್ಲಿ ಒಬಿಸಿಗಳ ಪ್ರಾತಿನಿಧ್ಯದ ತೀವ್ರ ಕೊರತೆಯನ್ನ ಆ ವರದಿ ಎತ್ತಿ ತೋರಿಸ್ತು. ಇಲ್ಲಿ ವಿಶೇಷವಾಗಿ ಕೇಂದ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಶೇಕಡ ಹದಿಮೂರಕ್ಕಿಂತ ಕಡಿಮೆ ಒಬಿಸಿಗಳಿದ್ದು ಮೇಲ್ಜಾತಿಯವರು ಸುಮಾರು ಶೇಕಡ ಎಪ್ಪತ್ತರಷ್ಟಿದ್ದಾರೆ ಅನ್ನೋದನ್ನ ಹೇಳ್ತು. ಮೀಸಲಾತಿ ಬಡತನವನ್ನ ನಿವಾರಿಸೋದಷ್ಟೇ ಅಲ್ಲ, ಅಂಚಿನಲ್ಲಿರುವಂತಹ ಗುಂಪುಗಳಿಗೆ ಅಧಿಕಾರದಲ್ಲೂ ಕೂಡ ಪ್ರಾತಿನಿಧ್ಯ ಖಾತರಿಪಡಿಸಿಕೊಳ್ಳುತ್ತೆ ಅಂತ ಆ ಒಂದು ವರದಿ ಪ್ರಬಲವಾಗಿ ವಾದ ಮಾಡ್ತು. ಕೇಂದ್ರ ಸರ್ಕಾರಿ ಉದ್ಯೋಗಗಳು ಮತ್ತೆ ಶಿಕ್ಷಣದಲ್ಲಿ ಶೇಕಡ ಇಪ್ಪತ್ತೇಳರ ಒಬಿಸಿ ಕೋಟಾವನ್ನು ಅದು ಶಿಫಾರಸು ಮಾಡ್ತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿ ಪಿ ಸಿಂಗ್ ಸರ್ಕಾರ ಅದನ್ನ ಜಾರಿಗೆ ತಂದಾಗ ಮೇಲ್ಜಾತಿ ಪ್ರತಿಭಟನೆಗಳು ಭುಗಿಲೆದ್ವು. ಅದರ ನಡುವೆನೆ ಒಬಿಸಿಗಳ ರಾಜಕೀಯ ಅಸ್ಮಿತೆ ದಾಖಲಾಯಿತು. ಅಲ್ಲಿಂದ ಭಾರತದ ರಾಜಕೀಯನೇ ಬದಲಾಗಿ ಹೋಗ್ಬಿಡ್ತು. ಸಂಸತ್ತು ಮತ್ತೆ ರಾಜ್ಯ ವಿಧಾನಸಭೆಗಳಲ್ಲಿ ಹೆಚ್ಚಿನ ಒಬಿಸಿ ಪ್ರಾತಿನಿಧ್ಯಕ್ಕೆ ಅದು ಕಾರಣ ಆಯಿತು. ರಾಜಕೀಯ ವಿಜ್ಞಾನಿ ಕ್ರಿಸ್ಟೋಫ್ ಜಾಫ್ರಲಾಟ್ ಇದನ್ನ ಮೌನ ಕ್ರಾಂತಿ ಅಂತ ಕರೆದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರ ಮುಖ್ಯ ಜನಗಣತಿಯ ಜೊತೆಗೆ ಪ್ರತ್ಯೇಕ ಸಾಮಾಜಿಕ, ಆರ್ಥಿಕ ಮತ್ತೆ ಜಾತಿ ಜನಗಣತಿಯ ಅಂದ್ರೆ ಎಸ್ ಇ ಸಿ ಸಿ ಅನ್ನ ನಡೆಸಿತು. ಆದ್ರೆ ಅದ್ರ ಡೇಟಾ ಅಧಿಕೃತವಾಗಿ ಬಿಡುಗಡೆಯಾಗದೆ ಉಳಿದು ಹೋಗಿದೆ. ಅದಾದ ನಂತರ ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದಂತಹ ಅಫಿಡೇವಿಟ್ ನಲ್ಲಿ ಆ ಡೇಟಾವನ್ನ ದೋಷಪೂರಿತ ಮತ್ತೆ ಬಳಸೋದಿಕ್ ಸಾಧ್ಯ ಇಲ್ಲ ಅಂತ ಹೇಳ್ತು. ಎರಡ್ ಸಾವಿರದ ಹನ್ನೊಂದರ ಡೇಟಾ ತಡೆ ಹಿಡಿಯೋದಿಕ್ಕೆ ಅದರ ಕಾರ್ಯವಿಧಾನ ಮತ್ತೆ ಅನುಷ್ಠಾನ ಸಂಬಂಧಿತ ಕಾರಣಗಳನ್ನ ನೀಡಲಾಗಿದೆ. ಸಮೀಕ್ಷೆಯನ್ನ ಜನಗಣತಿ ಕಾಯ್ದೆಯ ಕಟ್ಟುನಿಟ್ಟಿನ ನಿಯಮಗಳ ಅಡಿಯಲ್ಲಿ ಮಾಡಲಾಗಿಲ್ಲ ಅಂತ ಸರ್ಕಾರ ಹೇಳಿದೆ. ಅಂತಹ ದೊಡ್ಡ ಸಮೀಕ್ಷೆಗಳನ್ನ ಅನುಭವವಿರದ ಸಚಿವಾಲಯಗಳಿಂದ ಮಾಡಲಾಗಿದೆ ಅನ್ನೋದು ಸರ್ಕಾರದ ಮತ್ತೊಂದು ಪುಕಾರು. ಅದು ಪ್ರಮಾಣಿತ ಅಥವಾ ಪೂರ್ವ ನಿರ್ಧರಿತ ಜಾತಿ ಪಟ್ಟಿಯನ್ನ ಹೊಂದಿರಲಿಲ್ಲ ಅನ್ನೋದು ಮತ್ತೊಂದು ಕಾರಣ. ಮುಕ್ತ ಪ್ರಶ್ನೆಗಳನ್ನ ಬಳಸಲಾಗಿತ್ತು ಮತ್ತು ಅದರ ಅರ್ಥಪೂರ್ಣ ವಿಶ್ಲೇಷಣೆ ಅಸಾಧ್ಯ ಅಂತ ಸರ್ಕಾರ ವಾದ ಮಾಡಿತು. ಅದೇ ಅಫಿಡೇವಿಟ್ ನಲ್ಲಿ ಮೋದಿ ಸರ್ಕಾರ ಜನಗಣತಿಯಲ್ಲಿ ಜಾತಿ ಎಣಿಕೆ ವಿರುದ್ಧ ವಾದ ಮಾಡ್ತು. ಕೇಂದ್ರ ಮತ್ತೆ ರಾಜ್ಯ ಒಬಿಸಿ ಪಟ್ಟಿಗಳಲ್ಲಿನ ವಿಭಿನ್ನ ತೊಡಕುಗಳ ಬಗ್ಗೆ ಉಲ್ಲೇಖ ಮಾಡ್ತು. ಅಲ್ಪ ಸ್ವಲ್ಪ ತರಬೇತಿ ಪಡೆದಂತ ಅರೆಕಾಲಿಕ ಗಣತಿದಾರರು ಸಂಕೀರ್ಣ ಜಾತಿ ಗುರುತುಗಳನ್ನ ಪರಿಶೀಲಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ವಿಚಾರಗಳು ಅದರಲ್ಲಿ ಸೇರಿದ್ವು. ಜನಗಣತಿ ಯೋಜನೆಗಳನ್ನ ವರ್ಷಗಳ ಹಿಂದೆನೆ ಅಂತಿಮಗೊಳಿಸಲಾಗುತ್ತೆ ಅನ್ನುವಂಥ ಅಂಶವನ್ನು ಕೂಡ ಸೇರಿಸಿತ್ತು. ಜನಗಣತಿ ಸರ್ಕಾರದ ನಿರ್ಧಾರನೇ ಹೊರತು ನ್ಯಾಯಾಲಯಗಳು ನಿರ್ದೇಶಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಸರ್ಕಾರ ವಾದ ಮಾಡ್ತು. ಹಾಗೆ ಒಬಿಸಿಗಳನ್ನ ಎಣಿಸಬೇಕು ಅನ್ನುವಂಥ ಯಾವುದೇ ಸಾಂವಿಧಾನಿಕ ಆದೇಶ ಇಲ್ಲ ಅಂತ ಕೂಡ ಅದು ಹೇಳ್ತು. ಆದ್ರೆ ಜನಗಣತಿ ಪ್ರತಿಪಾದಿಸುವವರ ವಾದದ ಪ್ರಕಾರ ಸಾಮಾಜಿಕ ವಿಭಜನೆ ಅನ್ನೋದು ಯಾವುದೇ ಜನಗಣತಿಗೆ ಮೊದಲೇ ಅಸ್ತಿತ್ವದಲ್ಲಿದೆ. ಎಸ್ ಸಿ ಎಸ್ ಟಿಗಳನ್ನ ಎಣಿಸೋದು ಸಂಘರ್ಷವನ್ನ ಹೆಚ್ಚು ಮಾಡೋದಿಲ್ಲ. ಧರ್ಮದಂಥ ಸೂಕ್ಷ್ಮ ಡೇಟಾವನ್ನ ಈಗಾಗಲೇ ಸಂಗ್ರಹಿಸಲಾಗಿದೆ. ವಿಶ್ವಾಸಾರ್ಹ ಡೇಟಾ ವಸ್ತುನಿಷ್ಠ ನೀತಿ ಚರ್ಚೆಗೆ ಅವಕಾಶ ನೀಡುತ್ತೆ ಅನ್ನೋದು ಅವ್ರ ವಾದ ಆಗಿದೆ. ಈಗ ಮೋದಿ ನೇತೃತ್ವದ ಸರ್ಕಾರ ಅನೇಕ ಹಿಂದೂ ಒಬಿಸಿ ಗುಂಪುಗಳ ಬೆಂಬಲದ ಮೇಲೆ ಹೆಚ್ಚು ಅವಲಂಬಿತ ಆಗಿದೆ. ಬಿಜೆಪಿಯ ಒಬಿಸಿ ಮತಪಾಲು ಎರಡ್ ಸಾವಿರದ ಒಂಬತ್ತರಲ್ಲಿ ಶೇಕಡ ಇಪ್ಪತ್ತೆರಡಿತ್ತು, ಅದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶೇಕಡ ನಲವತ್ನಾಲ್ಕಕ್ಕೆ ಏರಿದೆ ಅಂತ ವರದಿ ಇದೆ. ಇದ್ರ ಹೊರತಾಗಿನೂ ಬಿಜೆಪಿ ಹಿಂದುತ್ವವನ್ನ ಪ್ರತಿಪಾದಿಸ್ತಾ ಸಾಮಾಜಿಕ ನ್ಯಾಯದ ಮಂಡಲ ರಾಜಕೀಯಕ್ಕೆ ವಿರುದ್ಧವಾಗಿ ಧರ್ಮದ ಹೆಸರಿನ ಕಮಂಡ ರಾಜಕೀಯಕ್ಕೇನೆ ಆದ್ಯತೆ ನೀಡೋದನ್ನ ಮುಂದುವರೆಸಿದೆ. ಒಬಿಸಿ ಮತಗಳನ್ನ ಅವಲಂಬಿಸಿದ್ರು ಕೂಡ ಬಿಜೆಪಿ ಮೇಲ್ಜಾತಿಯ ಬೆಂಬಲವನ್ನ ಕಾಯ್ದುಕೊಳ್ಳುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಮೊದಲು ಬಿಜೆಪಿ ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿಯಲ್ಲಿ ಜಾತಿ ಜನಗಣತಿ ಒಪ್ಪಿದ್ರ ಬಗ್ಗೆ ವರದಿಗಳಿದ್ವು. ಆದ್ರೆ ಸಂಕೀರ್ಣತೆಗಳ ನೆಪವನ್ನ ಮುಂದೆ ಮಾಡಿ ಜಾತಿ ಗಣತಿಯಿಂದ ಅದು ಹಿಂದೆ ಸರಿದೋಯ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಅಂದ್ರೆ ಇ ಡಬ್ಲ್ಯೂ ಎಸ್ ಶೇಕಡ ಹತ್ತರ ಮೀಸಲಾತಿ ಘೋಷಿಸೋದ್ರೊಂದಿಗೆ ಪರಿಸ್ಥಿತಿ ಹೆಚ್ಚು ಜಟಿಲ ಆಯಿತು. ಈ ಕೋಟ ಮುಖ್ಯವಾಗಿ ಮೇಲ್ಜಾತಿಗಳಿಗೆ ಪ್ರಯೋಜನವನ್ನ ನೀಡುತ್ತೆ. ಈ ಘೋಷಣೆಯ ಬಳಿಕ ಒಬಿಸಿಗಳು ತಮ್ಮ ಕೋಟಾಗಳನ್ನ ಶೇಕಡ ಇಪ್ಪತ್ತೇಳಕ್ಕಿಂತ ಹೆಚ್ಚು ಮಾಡೋದಕ್ಕೆ ಒತ್ತಾಯ ಮಾಡಿದ್ವು. ಎರಡ್ ಸಾವಿರದ ಹನ್ನೊಂದರ ನಂತರ ಜನಗಣತಿಯೇ ನಡೆಯದಿರುವುದು ಮತ್ತೆ ಹೊಸ ಜಾತಿ ಗಣತಿ ಬಗ್ಗೆ ಕೇಂದ್ರ ಸರ್ಕಾರ ನಿಷ್ಕ್ರಿಯವಾಗಿದ್ದಂಥ ಹಿನ್ನೆಲೆಯಲ್ಲಿ ನಿರಾಶೆಗೊಂಡಂತ ಹಲವಾರು ರಾಜ್ಯ ಸರ್ಕಾರಗಳು ತಮ್ಮದೇ ಆದಂತಹ ಸಮೀಕ್ಷೆಗಳನ್ನ ಪ್ರಾರಂಭ ಮಾಡಿದ್ವು. ಇದು ರಾಜಕೀಯ ಒತ್ತಡವನ್ನ ಹೆಚ್ಚು ಮಾಡ್ತು. ಬಿಹಾರದಲ್ಲಿ ನಿತೀಶ್ ಕುಮಾರ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡ್ತು. ಅದರ ಪ್ರಕಾರ ಬಿಹಾರದ ಹದಿಮೂರು ಪಾಯಿಂಟ್ ಸೊನ್ನೆ ಏಳು ಕೋಟಿ ಜನಸಂಖ್ಯೆಯಲ್ಲಿ ಒಬಿಸಿಗಳು ಶೇಕಡ ಇಪ್ಪತ್ತೇಳು ಮತ್ತೆ ಇ ಬಿ ಸಿಗಳು ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಂಥ ವರ್ಗಗಳು ಶೇಕಡ ಮೂವತ್ತಾರು, ಇವೆರಡು ಒಟ್ಟಾರೆ ಶೇಕಡ ಅರವತ್ಮೂರು ಪಾಯಿಂಟ್ ಒಂದು ಮೂರು, ಹಾಗೆ ಸಾಮಾನ್ಯ ವರ್ಗ ಶೇಕಡ ಹದಿನೈದು ಪಾಯಿಂಟ್ ಐದು, ಎಸ್ ಸಿಗಳು ಶೇಕಡ ಹತ್ತೊಂಬತ್ತು ಪಾಯಿಂಟ್ ಆರು ಐದು ಮತ್ತೆ ಎಸ್ ಟಿಗಳು ಶೇಕಡ ಒಂದು ಪಾಯಿಂಟ್ ಆರು ಎಂಟರಷ್ಟು. ಶೇಕಡ ಮೂವತ್ನಾಲ್ಕು ಪಾಯಿಂಟ್ ಒಂದು ಮೂರು ಕುಟುಂಬಗಳು ತಿಂಗಳಿಗೆ ಆರ್ ಸಾವಿರಕ್ಕಿಂತ ಕಡಿಮೆ ಗಳಿಸ್ತಾ ಇವೆ ಅಂತ ಆ ಸಮೀಕ್ಷೆ ಹೇಳ್ತು. ಶೇಕಡ ಏಳರಷ್ಟು ಮಾತ್ರ ಪದವೀಧರರು ಇರೋದನ್ನ ಉಲ್ಲೇಖಿಸುವ ಮೂಲಕ ಶಿಕ್ಷಣ ಮಟ್ಟ ಕೂಡ ಕಡಿಮೆ ಇರೋದನ್ನ ಸೂಚಿಸ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣಾ ಗೆಲುವಿನ ನಂತರ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯಲ್ಲಿ ಜಾತಿ ಸಮೀಕ್ಷೆಯನ್ನ ನಡೆಸಿತು. ಎಣಿಕೆ ಮಾಡಲಾದಂತಹ ಮೂರು ಪಾಯಿಂಟ್ ಐದು ನಾಲ್ಕು ಕೋಟಿ ಜನಸಂಖ್ಯೆಯಲ್ಲಿ ಶೇಕಡ ಹತ್ತು ಪಾಯಿಂಟ್ ಸೊನ್ನೆ ಎಂಟು ಬಿ ಸಿ ಮುಸ್ಲಿಮರು ಸೇರಿ ಒಟ್ಟು ಶೇಕಡ ಐವತ್ತಾರು ಪಾಯಿಂಟ್ ಮೂವತ್ತ್ ಮೂರು ಬಿ ಸಿಗಳು ಇರೋದನ್ನ ಅದು ಗುರುತಿಸ್ತು. ಎಸ್ ಸಿಗಳು ಶೇಕಡ ಹದಿನೇಳು ಪಾಯಿಂಟ್ ನಾಲ್ಕು ಮೂರು ಹಾಗೆ ಎಸ್ ಟಿಗಳು ಶೇಕಡ ಹತ್ತು ಪಾಯಿಂಟ್ ನಾಲ್ಕು ಐದು ಮತ್ತು ಇತರ ಜಾತಿಗಳು ಶೇಕಡ ಎರಡು ಪಾಯಿಂಟ್ ನಾಲ್ಕು ಎಂಟರಷ್ಟು ಮತ್ತೆ ಮುಸ್ಲಿಂ ಇತರ ಜಾತಿಗಳು ಸೇರಿ ಒಟ್ಟು ಶೇಕಡ ಹದಿನೈದು ಪಾಯಿಂಟ್ ಏಳು ಒಂಬತ್ತು. ಈ ಸಮೀಕ್ಷೆಯು ಸಹ ವಿವಾದಗಳನ್ನ ಎದುರಿಸಿತು. ಹೈದರಾಬಾದ್ನಲ್ಲಿ ಕಡಿಮೆ ಎಣಿಕೆಯ ಆರೋಪಗಳು ಕೂಡ ಕೇಳಿಬಂದವು. ಗೌಪ್ಯತೆ ಹೆಸರಿನಲ್ಲಿ ಸರ್ಕಾರ ಸೂಕ್ಷ್ಮ ಡೇಟಾವನ್ನ ಬಿಡುಗಡೆ ಮಾಡೋದಕ್ಕೆ ಹಿಂಜರಿಯುವುದು ಒಂದು ಪ್ರಮುಖ ವಿವಾದದ ಅಂಶ ಆಗಿದೆ.
ಸ್ಥಳೀಯ ಸಂಸ್ಥೆಗಳು, ಶಿಕ್ಷಣ ಮತ್ತೆ ಉದ್ಯೋಗದಲ್ಲಿ ಹಿಂದುಳಿದಂತಹ ಜಾತಿ ಮೀಸಲಾತಿಯನ್ನ ಶೇಕಡ ನಲವತ್ತೆರಡಕ್ಕೆ ಹೆಚ್ಚಿಸುವಂತ ಭರವಸೆ ಈಡೇರಿಸೋದು ಮತ್ತೆ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನ ಪರಿಚಯಿಸುವುದಕ್ಕೆ ಈ ಒಂದು ಸಮೀಕ್ಷೆ ಡೇಟಾವನ್ನ ಬಳಸಿದ್ದು ಕೂಡ ವಿವಾದಕ್ಕೆ ಕಾರಣ ಆಗಿದೆ. ಮುಸ್ಲಿಮರನ್ನ ಬಿಸಿಗಳಾಗಿ ಅಂದ್ರೆ ಹಿಂದುಳಿದ ವರ್ಗವಾಗಿ ಸೇರಿಸಿಕೊಳ್ಳೋದಕ್ಕೆ ರಾಜ್ಯ ಬಿಜೆಪಿಯಿಂದ ವಿರೋಧ ವ್ಯಕ್ತ ಆಗಿದೆ. ಇನ್ನು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಅವರು ಸಾಮಾಜಿಕ, ಆರ್ಥಿಕ ಮತ್ತೆ ಶೈಕ್ಷಣಿಕ ಸಮೀಕ್ಷೆಗೆ ಸೂಚಿಸಿದ್ರು. ಇದ್ರ ವರದಿ ಕೂಡ ವಿವಾದಕ್ಕೆ ಕಾರಣ ಆಯಿತು. ಪ್ರಬಲ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯಗಳು ರಾಜಕೀಯವಾಗಿ ತಮ್ಮ ಪ್ರಭಾವ ಕಡಿಮೆ ಆಗುವಂತ ಆತಂಕದಿಂದ ಈ ಒಂದು ಸಮೀಕ್ಷೆಯನ್ನ ಪ್ರಶ್ನೆ ಮಾಡಿದ್ವು. ಸೋರಿಕೆಯಾದ ವಿವರಗಳ ಪ್ರಕಾರ ಒಬಿಸಿಗಳು ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಆರು ಇದ್ದಾರೆ ಅಂತ ವರದಿ ಅಂದಾಜು ಮಾಡಿದೆ. ಒಬಿಸಿ ಕೋಟಾವನ್ನ ಶೇಕಡ ಮೂವತ್ತೆರಡರಿಂದ ಶೇಕಡ ಐವತ್ತೊಂದಕ್ಕೆ ಹೆಚ್ಚಿಸೋದಕ್ಕೆ ಆ ವರದಿ ಶಿಫಾರಸ್ ಮಾಡುತ್ತೆ. ಅದರ ಪ್ರಕಾರ ಲಿಂಗಾಯತರು ಶೇಕಡ ಹದಿಮೂರು ಪಾಯಿಂಟ್ ಆರು ಮತ್ತೆ ಒಕ್ಕಲಿಗರು ಶೇಕಡ ಹನ್ನೆರಡು ಪಾಯಿಂಟ್ ಎರಡಿದ್ದು ಸಾಮಾನ್ಯವಾಗಿ ಗ್ರಹಿಸಿರುವಂತಹ ಅಂದಾಜುಗಳಿಗಿಂತ ಕಡಿಮೆ ಇದೆ ಅನ್ನೋದು ವಾದ. ಲಿಂಗಾಯತರು ಶೇಕಡ ಹದಿನೇಳು ಮತ್ತೆ ಒಕ್ಕಲಿಗರು ಶೇಕಡ ಹದಿನೈದು ಇದ್ದಾರೆ ಅನ್ನೋದು ಈ ಸಮೀಕ್ಷೆಯನ್ನ ವಿರೋಧ ಮಾಡುವವರು ವಾದ ಆಗಿದೆ. ಸಿದ್ದರಾಮಯ್ಯ ಅವರ ಕುರುಬ ಸಮುದಾಯವನ್ನ ಈಗ ಅದಿರುವಂತಹ ಟೂ ಎ ವರ್ಗದಿಂದ ಬೇರ್ಪಡಿಸಲಾಗಿರೋದು ಕೂಡ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ವರದಿ ಬಗ್ಗೆ ಇನ್ನು ಸಿದ್ದರಾಮಯ್ಯ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳೋದು ಬಾಕಿ ಉಳಿದಿದೆ. ಈ ರಾಜ್ಯ ಸಮೀಕ್ಷೆಗಳ ಕುರಿತ ವಿವಾದಗಳು ಏನೇ ಇದ್ರೂ ಕೂಡ ಅವು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಕಾರಣ ಆಗಿರೋದಂತೂ ನಿಜ. ಕೇಂದ್ರ ಸರ್ಕಾರ ಈ ಬೆಳವಣಿಗೆಯನ್ನ ಸುಲಭವಾಗಿ ಕಡೆಗಣಿಸುವ ಹಾಗಿರಲಿಲ್ಲ. ಈಗ ಮುಂದಿನ ಜನಗಣತಿಯಲ್ಲಿ ಜಾತಿ ಗಣತಿಯನ್ನು ಕೂಡ ಸೇರಿಸಲಾಗುವುದು ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಇದು ಒಂದು ದೊಡ್ಡ ತಿರುವು. ಆದ್ರೆ ಹಲವು ಮಹತ್ವದ ಪ್ರಶ್ನೆಗಳು ನಮ್ಮನ್ನ ಕಾಡತ್ವೆ. ಮೊದಲನೇದಾಗಿ, ಯಾವಾಗ ಜನಗಣತಿ ಮತ್ತೆ ಜಾತಿ ಗಣತಿ ನಡೆಯಲಿದೆ ಅನ್ನೋದನ್ನ ಮೋದಿ ಸರ್ಕಾರ ಪ್ರಕಟಿಸಿಲ್ಲ. ಇದು ಕೂಡ ಮಹಿಳಾ ಮೀಸಲಾತಿಯ ಹಾಗೆ ಆಗಬಾರದು. ದಿನಾಂಕ ಪ್ರಕಟಿಸಿ ನಿಗದಿತ ಗಡುವಿನೊಂದಿಗೆ ಮುಗಿಸಬೇಕು ಅಂತ ರಾಹುಲ್ ಗಾಂಧಿ ಅವರು ಒತ್ತಾಯ ಮಾಡಿದ್ದಾರೆ. ಇನ್ನು ಎರಡನೇದಾಗಿ, ವಿಧಾನದ ಬಗ್ಗೆಯೂ ಕೂಡ ಪ್ರಶ್ನೆ ಎದ್ದಿದೆ. ಎರಡ್ ಸಾವಿರದ ಹನ್ನೊಂದರ ಎಸ್ ಇ ಸಿ ಯಲ್ಲಿನ ವೈಫಲ್ಯಗಳನ್ನ ಸರ್ಕಾರ ಹೇಗೆ ನಿವಾರಿಸುತ್ತೆ ಅನ್ನೋದೇ ಆ ಪ್ರಶ್ನೆ. ಇನ್ನು ಜಾತಿ ಗಣತಿ ಕಡ್ಡಾಯಗೊಳಿಸೋದಿಕ್ಕೆ ಜನಗಣತಿ ಕಾಯ್ದೆಗೆ ತಿದ್ದುಪಡಿ ಮಾಡೋದು, ತರಬೇತಿ ಪಡೆದಂತಹ ಜನಗಣತಿ ಸಿಬ್ಬಂದಿಯನ್ನ ಬಳಸೋದು, ಎಚ್ಚರಿಕೆಯಿಂದ ಪ್ರಶ್ನಾವಳಿಯನ್ನ ವಿನ್ಯಾಸಗೊಳಿಸೋದು, ಸಂಗ್ರಹಣೆ, ಪರಿಶೀಲನೆ ಮತ್ತೆ ಗುಣಮಟ್ಟ ನಿಯಂತ್ರಣಕ್ಕಾಗಿ ಡಿಜಿಟಲ್ ತಂತ್ರಜ್ಞಾನವನ್ನ ಬಳಸೋದು ಮುಂತಾದ ಕ್ರಮಗಳನ್ನು ತಜ್ಞರು ಸೂಚಿಸ್ತಾರೆ. ಇನ್ನು ಮೂರನೇದಾಗಿ, ಡೇಟಾ ಪಾರದರ್ಶಕತೆ ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಸಮುದಾಯಗಳು ತಮ್ಮ ಸ್ಥಾನವನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಮತ್ತು ಹಕ್ಕುಗಳಿಗಾಗಿ ಪ್ರತಿಪಾದಿಸೋದಿಕ್ಕೆ ಈ ಡೇಟಾ ಅವ್ರಿಗೆ ಲಭ್ಯ ಆಗುವಂತಹ ಒಂದು ವ್ಯವಸ್ಥೆ ಇರಬೇಕು. ಸುಪ್ರೀಂ ಕೋರ್ಟ್ ಕೂಡ ಅಂತಹ ದತ್ತಾಂಶವನ್ನ ಬಹಿರಂಗಗೊಳಿಸೋದ್ರ ಬಗ್ಗೆ ಪ್ರತಿಪಾದಿಸಿದೆ. ಇನ್ನು ನಾಲ್ಕನೇದಾಗಿ, ನಿಖರವಾದ ಡೇಟಾ ಮೀಸಲಾತಿ ಶೇಕಡವಾರುಗಳ ಕುರಿತು ಚರ್ಚೆಗಳಿಗೆ ಕಾರಣ ಆಗಬಹುದು. ಶೇಕಡ ಐವತ್ತರ ಮಿತಿಯನ್ನು ಶಾಶ್ವತವಾಗಿ ಪ್ರಶ್ನೆ ಮಾಡಬಹುದು. ಇದು ವೈಜ್ಞಾನಿಕ ಒಬಿಸಿ ಒಳ ಮೀಸಲಾತಿಗೆ ಅಗತ್ಯವಾದಂತಹ ದತ್ತಾಂಶವನ್ನು ಒದಗಿಸುತ್ತೆ. ಇನ್ನು ಅಂತಿಮವಾಗಿ ಇದು ಬಹುಶಃ ಮತ ಬ್ಯಾಂಕ್ಗಳನ್ನ ವಿಭಜಿಸಬಹುದು ಮತ್ತೆ ಜಾತಿಗಳ ಒಳಗೆ ಮತ್ತೆ ಅವುಗಳ ನಡುವಿನ ಅಸಮಾನತೆಯನ್ನ ಬಹಿರಂಗಪಡಿಸಬಹುದು. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.